ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to GK Karnataka. Mangaluru ಪ್ರಮುಖ ಕರಾವಳಿ ನಗರ ಮತ್ತು ಭಾರತದ ಕರ್ನಾಟಕ ರಾಜ್ಯದ ಮೂರನೇ ಅತಿ ದೊಡ್ಡ ನಗರವಾಗಿದೆ. ಮಂಗಳೂರು ಆಧುನಿಕ ಮೂಲ ಸೌಕರ್ಯಗಳೊಂದಿಗೆ ಅಭಿವೃದ್ಧಿ ಹೊಂದುತ್ತಿರುವ ನಗರಗಳಲ್ಲಿ ಒಂದಾಗಿದೆ ಮತ್ತು ಹಲವಾರು ಎತ್ತರದ ಕಟ್ಟಡಗಳನ್ನು ಕಂಡುಹಿಡಿದಿದೆ. ನಗರವು 100 ಮೀಟರ್ ಎತ್ತರದ ಕೆಲವು ಕಟ್ಟಡಗಳನ್ನು ಹೊಂದಿದೆ. ಹಲವು ಎತ್ತರದ ಕಟ್ಟಡಗಳು ನಿರ್ಮಾಣ ಹಂತದಲ್ಲಿದ್ದು ಮುಂದಿನ ಕೆಲವೇ ವರ್ಷಗಳಲ್ಲಿ ಪೂರ್ಣಗೊಳ್ಳಲಿವೆ. ಜಾಗವನ್ನು ಉಳಿಸಲು ಮತ್ತು ಭೂಮಿಗೆ ಹೆಚ್ಚಿನ ಹಣವನ್ನು ಹಾಕುವುದನ್ನು ತಡೆಯಲು ನಗರಕ್ಕೆ ಕಟ್ಟಡಗಳ ಅಗತ್ಯವಿದೆ. ಕಟ್ಟಡಗಳನ್ನು ಪ್ರಾಥಮಿಕವಾಗಿ ಅಪಾರ್ಟ್ಮೆಂಟ್ಗಳು, ಕಚೇರಿಗಳು ಮತ್ತು ವಾಣಿಜ್ಯ ಸಂಕೀರ್ಣಗಳಿಗೆ ಬಳಸಲಾಗುತ್ತದೆ. ಅಂತಹ ಮಂಗಳೂರಿನ ಟಾಪ್ 10 ಅತಿ ಎತ್ತರದ ಕಟ್ಟಡಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ. ಟಾಪ್ 10, ನಾರ್ತ್ ಸ್ಕೈ ಅಲೆಕ್ಸಾಂಡ್ರಿಯಾ. ಉತ್ತರ ಆಕಾಶ ಅಲೆಕ್ಸಾಂಡ್ರಿಯಾ. ಇದು 27 ಮಹಡಿಗಳನ್ನು ಹೊಂದಿದ್ದು 95 ಮೀಟರ್ ಎತ್ತರವಾಗಿದೆ, ಅಂದರೆ 312 ಅಡಿ. ಇದರ ಸ್ಥಳ ಲೈಟ್ ಹೌಸ್ ಹಿಲ್. ಇದು ಪೂರ್ಣಗೊಂಡಿದ್ದು 2017ರಲ್ಲಿ. ಈ ಕಟ್ಟಡವು ಲೈಟ್ ಹೌಸ್ ಹಿಲ್ನಲ್ಲಿದೆ. ಇದು ಮಂಗಳೂರು ನಗರದ ವೀಕ್ಷಣೆಗೆ ಅತ್ಯುತ್ತಮವಾದ ಸ್ಥಳವೆಂದು ಪರಿಗಣಿಸಲಾಗಿದೆ. ಈ ಮೂಲಕ ಈ ಕಟ್ಟಡ ಮಂಗಳೂರಿನ ಟಾಪ್ 10 ಅತಿ ಎತ್ತರದ ಕಟ್ಟಡಗಳ ಪೈಕಿ 10ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ 9, ಭಂಡಾರಿ ಹೈಟ್ಸ್. ಇದು 27 ಮಹಡಿಗಳನ್ನು ಹೊಂದಿದ್ದು 95 ಮೀಟರ್ ಎತ್ತರದಲ್ಲಿದೆ, ಅಂದರೆ 312 ಅಡಿ. ಇದು ಕೊಟ್ಟಾರ ಚೌಕಿ ಪ್ರದೇಶದಲ್ಲಿದೆ ಮತ್ತು ಇದು ಪೂರ್ಣಗೊಂಡಿದ್ದು 2018ರಲ್ಲಿ. ಇದು ಕೂಡ ಮಂಗಳೂರಿನ ಅತಿ ಎತ್ತರದ ಕಟ್ಟಡವಾಗಿದ್ದು ಇದು ಕೊಟ್ಟಾರ ಚೌಕಿ ಎಂಬ ಸ್ಥಳದಲ್ಲಿದೆ ಮತ್ತು ಮಂಗಳೂರಿನ ಟಾಪ್ 10 ಅತಿ ಎತ್ತರದ ಕಟ್ಟಡಗಳ ಪೈಕಿ 9ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ 8, ಉತ್ತರ ಸ್ಕೈ ಸಿಟಿ ಟವರ್ ಸಿ. ಇದು 32 ಮಹಡಿಗಳನ್ನು ಹೊಂದಿದ್ದು 100 ಮೀಟರ್ ಅಂದರೆ 328 ಅಡಿ ಎತ್ತರದಲ್ಲಿದೆ. ಇದು ಮಂಗಳೂರಿನ ಪಂಪ್ವೆಲ್ ಎಂಬ ಸ್ಥಳದಲ್ಲಿದೆ ಮತ್ತು 2023ರಲ್ಲಿ ಪೂರ್ಣಗೊಂಡಿದೆ. ಇದು ಟ್ರಿಪಲ್ ಪವರ್ ಪ್ರಾಜೆಕ್ಟ್ನ ಭಾಗ. ಮುಂಬರುವ ಗಗನಚುಂಬಿ ಕಟ್ಟಡಗಳ ಪಂಪ್ವೆಲ್ನಲ್ಲಿ ಇದು ವೇದಿಕೆಯ 3 ಮಹಡಿಗಳನ್ನು ಹೊಂದಿದೆ. ಟಾಪ್ 7, ಉತ್ತರ ಸ್ಕೈ ಸಿಟಿ ಟವರ್ ಬಿ. ಇದು 32 ಮಹಡಿಗಳನ್ನು ಹೊಂದಿದ್ದು 100 ಮೀಟರ್ ಎತ್ತರದಲ್ಲಿದೆ, ಅಂದರೆ 328 ಅಡಿಗಳಷ್ಟು ಎತ್ತರದಲ್ಲಿದೆ ಮತ್ತು ಇದು ಪಂಪ್ವೆಲ್ ಎಂಬ ಸ್ಥಳದಲ್ಲಿದೆ ಮತ್ತು 2019ರಲ್ಲಿ ಪೂರ್ಣಗೊಂಡಿದೆ. ಟ್ರಿಪಲ್ ಪವರ್ ಪ್ರಾಜೆಕ್ಟ್ನ ಭಾಗ ಮುಂಬರುವ ಗಗನಚುಂಬಿ ಕಟ್ಟಡದ ಪಂಪ್ವೆಲ್ನಲ್ಲಿ ಇದು ವೇದಿಕೆಯ 3 ಮಹಡಿಗಳನ್ನು ಹೊಂದಿದೆ. ಟಾಪ್ 6, ಉತ್ತರ ಸ್ಕೈ ಸಿಟಿ ಟವರ್ ಎ. ಇದು 32 ಮಹಡಿಗಳನ್ನು ಹೊಂದಿದ್ದು 100 ಮೀಟರ್ ಎತ್ತರದಲ್ಲಿದೆ, ಅಂದರೆ 328 ಅಡಿ. ಇದು ಮಂಗಳೂರಿನ ಪಂಪ್ವೆಲ್ ಎಂಬ ಜಾಗದಲ್ಲಿದ್ದು ಮತ್ತು ಇದು 2018ರಲ್ಲಿ ಪೂರ್ಣಗೊಂಡಿದೆ. ಟ್ರಿಪಲ್ ಟವರ್ ಪ್ರಾಜೆಕ್ಟ್ನ ಭಾಗ ಮುಂಬರುವ ಗಗನಚುಂಬಿ ಕಟ್ಟಡದ ಪಂಪ್ವೆಲ್ನಲ್ಲಿ ಇದು ವೇದಿಕೆಯ 3 ಮಹಡಿಗಳನ್ನು ಹೊಂದಿದೆ. ಟಾಪ್ 5, ಮರಿಯನ್ ಪಾರ್ಕ್. ಇದು 31 ಮಹಡಿಗಳನ್ನು ಹೊಂದಿದ್ದು 102 ಮೀಟರ್ ಎತ್ತರದಲ್ಲಿದೆ, ಅಂದರೆ 335 ಅಡಿಗಳಷ್ಟು ಎತ್ತರವಾಗಿದೆ ಮತ್ತು ಇದು ಮಂಗಳೂರಿನ ಕದ್ರಿ ಎಂಬ ಪ್ರದೇಶದಲ್ಲಿದ್ದು ಅಗ್ರಸ್ಥಾನವನ್ನು ಗಳಿಸಿಕೊಂಡಿದೆ ಮತ್ತು ಇದು 2022ರಲ್ಲಿ ಪೂರ್ಣಗೊಂಡಿದೆ ಮತ್ತು ನೆಲಮಾಳಿಗೆಗಳು ಗೋಚರಿಸದ ಕೆಲವು ಕೋನಗಳಿಂದ ಕಟ್ಟಡವು ಅದರ ನಿಜವಾದ ಎತ್ತರಕ್ಕಿಂತ ಚಿಕ್ಕದಾಗಿ ಕಾಣುತ್ತದೆ. Top 4, Prestige Valley Crest Tower 1. ಇದು 31 ಮಹಡಿಗಳನ್ನು ಹೊಂದಿದ್ದು 109 ಮೀಟರ್ ಎತ್ತರದಲ್ಲಿದೆ, ಅಂದರೆ 358 ಅಡಿ ಎತ್ತರದಲ್ಲಿದೆ. ಇದು ಮಂಗಳೂರಿನ ಬೇಜೈ ಎಂಬ ಪ್ರದೇಶದಲ್ಲಿದ್ದು ಅಗ್ರಸ್ಥಾನವನ್ನು ಗಳಿಸಿದ ಬಿಲ್ಡಿಂಗ್ ಇದಾಗಿದೆ ಮತ್ತು 2021ರಲ್ಲಿ ಇದು ಪೂರ್ಣಗೊಂಡಿದ್ದು ಮಂಗಳೂರಿನಲ್ಲಿ ಅತಿ ಎತ್ತರದ ಅವಳಿ ಗೋಪುರಗಳು ಇವಾಗಿವೆ. Top 3, Prestige Valley Crest Tower 2. ಇದು 32 ಮಹಡಿಗಳನ್ನು ಹೊಂದಿದ್ದು 112 ಮೀಟರ್ ಎತ್ತರದಲ್ಲಿದೆ, ಅಂದರೆ 367 ಅಡಿ ಎತ್ತರದಲ್ಲಿದೆ. ಇದು ಮಂಗಳೂರಿನ ಬೇಜೈ ಎಂಬ ಪ್ರದೇಶದಲ್ಲಿದ್ದು ಅಗ್ರಸ್ಥಾನವನ್ನು ಗಳಿಸಿದ ಬಿಲ್ಡಿಂಗ್ ಇದಾಗಿದೆ ಮತ್ತು 2021ರಲ್ಲಿ ಮಂಗಳೂರಿನಲ್ಲಿ ಅತಿ ಎತ್ತರದ ಅವಳಿ ಗೋಪುರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. Top 2, Land Trade Solitaire. ಇದು 37 ಮಹಡಿಗಳನ್ನು ಹೊಂದಿದ್ದು 120 ಮೀಟರ್ ಎತ್ತರದಲ್ಲಿದೆ, ಅಂದರೆ 394 ಅಡಿಗಳಷ್ಟು ಎತ್ತರವಾಗಿದೆ. ಇದು ಮಂಗಳೂರಿನ ಹ್ಯಾಟ್ ಹಿಲ್ ಎಂಬ ಪ್ರದೇಶದಲ್ಲಿದ್ದು 2019ರಲ್ಲಿ ಪೂರ್ಣಗೊಂಡಿದೆ ಮತ್ತು ಇದರ ವಿನ್ಯಾಸವು ಬುರ್ಜ್ ಖಲೀಫಾಕ್ಕೆ ಸ್ವಲ್ಪ ಮಟ್ಟಿಗೆ ಹೋಲುತ್ತದೆ. ಪ್ರಗತಿಶೀಲ ವಾಸ್ತುಶಿಲ್ಪದ ಸೆಟ್ ಬ್ಯಾಕ್ಗಳು ಎತ್ತರದೊಂದಿಗೆ ಹೆಚ್ಚಾಗುವುದರಿಂದ ಇದು ಬಹಳ ಆಕರ್ಷಕ ನೋಟವನ್ನು ನೀಡುತ್ತದೆ. ಇದು ಬಹುಶಃ ಮಂಗಳೂರಿನ ಅತ್ಯಂತ ಸುಂದರದ ಗಗನಚುಂಬಿ ಕಟ್ಟಡವಾಗಿದ್ದು ಇದು 34 ಗುಣಮಟ್ಟದ ಮಹಡಿಗಳನ್ನು ಹೊಂದಿದೆ ಮತ್ತು ಹೆಲಿಪ್ಯಾಡ್ನ ಕೆಳಗೆ 3 ಹೆಚ್ಚುವರಿ ಮಹಡಿಗಳಿವೆ. Top 1, Planet SKS. ಇದು 40 ಮಹಡಿಗಳನ್ನು ಹೊಂದಿದ್ದು 135 ಮೀಟರ್ ಎತ್ತರದಲ್ಲಿದೆ, ಅಂದರೆ 443 ಅಡಿಗಳಷ್ಟು ಎತ್ತರವಾಗಿದೆ. ಇದು ಮಂಗಳೂರಿನ ಕದ್ರಿ ಎಂಬ ಪ್ರದೇಶದಲ್ಲಿದ್ದು 2016ರಲ್ಲಿ ಪೂರ್ಣಗೊಂಡಿದೆ ಮತ್ತು ಮಂಗಳೂರಿನಲ್ಲಿ ನಿರ್ಮಾಣಗೊಂಡ ಅತಿ ಎತ್ತರದ ಕಟ್ಟಡ ಇದಾಗಿದೆ. ಉದ್ಘಾಟನೆಯಾದಾಗ ಕರ್ನಾಟಕದ ಅತಿ ಎತ್ತರದ ಕಟ್ಟಡವಾಗಿತ್ತು. ಇದು ವಿಶಿಷ್ಟವಾದ 3 ರೆಕ್ಕೆಯ ವಿನ್ಯಾಸವನ್ನು ಹೊಂದಿದೆ. ಇದು ಮಂಗಳೂರಿನಲ್ಲಿ ಗಗನಚುಂಬಿ ಕಟ್ಟಡಗಳ ಯುಗಕ್ಕೆ ಹೆಸರುವಾಸಿಯಾಗಿದೆ. ಇವು ಫ್ರೆಂಡ್ಸ್ ಮಂಗಳೂರಿನ ಟಾಪ್ 10 ಅತಿ ಎತ್ತರದ ಕಟ್ಟಡಗಳು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching friends. Have a nice day.